Adhya newsಗೆ ಸ್ವಾಗತ. ನಾನು ಸತೀಶ್ ಪವಾರ್. ಚನ್ನಗಿರಿಯ ಕನ್ನಡ ನಾಡು ಹಿತರಕ್ಷಣಾ ವೇದಿಕೆ ವತಿಯಿಂದ ಕನ್ನಡ ರಾಜ್ಯೋತ್ಸವ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿದ್ದು, ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಜಿ ಸಚಿವೆ BT Lalitha Nayak ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಸುಂದರರಾಜ್ ಅಯ್ಯಂಗಾರ್, ಹೊದಿಗೆರೆ ರಮೇಶ್, ಕನ್ನಡ ನಾಡು ಹಿತರಕ್ಷಣಾ ಸಮಿತಿಯ ರಾಜ್ಯಾಧ್ಯಕ್ಷ KV Krishnamurthy, ಮಹಿಳಾ ಘಟಕದ ರಾಜ್ಯಾಧ್ಯಕ್ಷೆ ಗೀತಾ ಗಿರಿಜಾ, ಮೋನಿಕಾ ಹಾಗೂ ಶ್ವೇತಾ ಸೇರಿದಂತೆ ಚಂದ್ರಹಾಸ್ ಹಿರೇಮಳಲಿ ಸೇರಿದಂತೆ ಇತರರು ಹಾಜರಿದ್ದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಸಮಿತಿಯ ವತಿಯಿಂದ ಇಂದು 69ನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದ ಉದ್ಘಾಟನಾ ಸಮಾರಂಭ ನಿಮ್ಮೆಲ್ಲರ ಸಮ್ಮುಖದಲ್ಲಿ.
ನೀ ನಮಗೆ ಕಲ್ಪತರು, ನೀ ಮೆಟ್ಟುವ ನೆಲ ಅದೇ ಕರ್ನಾಟಕ, ನೀ ಮುಟ್ಟುವ ಮರ ಶ್ರೀಗಂಧದ ಮರ, ನೀನೇರುವ ಮಲೆ ಅದು ಸಹ್ಯಾದ್ರಿ, ನೀನು ಕುಡಿಯುವ ನೀರು ಅದು ಕಾವೇರಿ ಎನ್ನುವ ರಾಷ್ಟ್ರಕವಿ ಕುವೆಂಪುರವರ ಮಾತನ್ನು ಸ್ಮರಿಸಿಕೊಳ್ತಾ, ಇಂದು ಕನ್ನಡ ನಾಡು ಹಿತರಕ್ಷಣಾ ಸಮಿತಿ ಚೆಂದಾದ ಈ ಚನ್ನಗಿರಿಯಲ್ಲಿ ಅದ್ದೂರಿ ಕನ್ನಡ ರಾಜ್ಯೋತ್ಸವವನ್ನ ಸಾಧಕರಿಗೆ ಸನ್ಮಾನವನ್ನು ಮಾಡುವಂತಹ ಒಂದು ಅರ್ಥಪೂರ್ಣ ಕಾರ್ಯಕ್ರಮವನ್ನ ಆಯೋಜಿಸಿದೆ. ಬಂಧುಗಳೇ, ಈ ಸಮಾರಂಭದಲ್ಲಿ ನಮ್ಮ ನಾಡಿನ ಕನ್ನಡ ಸಂಸ್ಕೃತಿ ಇಲಾಖೆ ಸಚಿವೆಯಾಗಿ ಬಹಳ ದಕ್ಷ ಸೇವೆಯನ್ನು ಸಲ್ಲಿಸಿದ ಸ್ವತಃ ಹಿರಿಯ ಸಾಹಿತಿಯಾದ ನನ್ನ ಸಹೋದರಿ ಶ್ರೀಮತಿ ಲಲಿತಾ ನಾಯಕ್ರವರಿದ್ದಾರೆ. ಹಾಗೆಯೇ ಕನ್ನಡವೇ ನನ್ನ ಉಸಿರು ಅಂತ ಭಾವಿಸಿ ಕನ್ನಡಕ್ಕಾಗಿಯೇ ತನ್ನನ್ನು ಸಮರ್ಪಿಸಿಕೊಂಡಿರುವ ನನ್ನ ಕಿರಿಯ ಸಹೋದರ.
ಏನೇನು ಒಳ್ಳೆಯದಿತ್ತು, ಯಾರ್ಯಾರು ಇದಕ್ಕಾಗಿ ದುಡಿದ್ರು, ಸ್ವಾತಂತ್ರ್ಯ ಹೋರಾಟದಿಂದ ಹಿಡಿದು ನಮ್ಮ ಈ ಪ್ರಾಂತಗಳು, ನಮ್ಮ ಈ ಭಾಗದ ಭಾಷಾವಾರು ಪ್ರಾಂತಗಳು ಆಗೋದಕ್ಕೆ ಯಾರ್ಯಾರು ಕಾರಣರಾದ್ರು, ಇವೆಲ್ಲ ನೆನೆಸ್ಕೊಳ್ತೀವಿ. ಅದರ ಜೊತೆಗೆ ನಾನಂತೇನೆ, ನಾವು ಪ್ರಮುಖವಾಗಿ ನೆನೆಸ್ಕೋಬೇಕಾದದ್ದೇನೆಂದ್ರೆ, ಈ ರಾಜ್ಯ ಈಗ ಉದಯವಾಗಿದೆ. ಮೈಸೂರು ಸಂಸ್ಥಾನದಿಂದ ಇದು ಕರ್ನಾಟಕವಾಗಿ ಪರಿವರ್ತನೆ ಆಗಿದೆ. ಕರ್ನಾಟಕ ಅನ್ನೋ ಹೆಸರು ಬಂದ ಮೇಲೆ ನಮ್ಮ ಜನ ಯಾವ ರೀತಿಯಿಂದ ಈ ಭಾಷೆಯನ್ನ ಬಳಸ್ತಾ ಇದ್ದಾರೆ ಅನ್ನೋದು ವಿಚಾರ ಮಾಡಿದಾಗ ತುಂಬಾ ನೋವಾಗುತ್ತೆ. ನಾವು ನಮ್ಮ ಭಾಷೆಯನ್ನ ನಮ್ಮ ಮನೆ ಅಂತ ನಾವು ತಿಳ್ಕೊಬೇಕಾಗಿದೆ. ಈ ಒಂದು ಒಬ್ಬ ಮನುಷ್ಯನಿಗೆ ಒಂದು ಮನೆ ಬೇಕು, ಒಂದು ಊರು ಬೇಕು, ಒಂದು ಹೆಸರು ಬೇಕು. ಈಗ ನನಗೆ ನೀವು ಏನ್ ಹೇಳ್ತಾ ಇದ್ದೀರಿ, ಬೆಂಗಳೂರು ಲಲಿತಾ ನಾಯಕ್ ಅಂತೀವಿ. ಅವೇ ಇಲ್ಲ ಅಂದ್ರೆ ನಾನು ಬೀದಿ ಪಾಲ್, ಫುಟ್ಪಾತ್ ಅಂತೀವಲ್ಲ, ಆ ರೀತಿ ಆಗ್ತೀವಿ. ಆ ಕಾರಣದಿಂದಲೇ ಇವತ್ತು ಈ ಕರ್ನಾಟಕವನ್ನ ನಾವು ಬಹಳ ಪ್ರೀತಿಯಿಂದ ಉಳಿಸ್ಕೋಬೇಕಾಗಿದೆ.
ಅವರವರ ಭಾಷೆಯ ಒಂದು ರಾಜ್ಯಗಳು ಅವರವ್ರು ಬಹಳ ನೀಟಾಗಿ ನೋಡ್ಕೊಂಡಾಗ ಅದರಲ್ಲಿರುವಂತಹ ಸಂಪತ್ತು, ಅದರಲ್ಲಿರುವಂತಹ ಏನೆಲ್ಲವನ್ನ ಜೋಪಾನ ಮಾಡಿದಾಗ, ಪರಿಸರವನ್ನ ಕಾಪಾಡ್ಕೊಂಡಾಗ, ಮತ್ತು ಹಿಂದೆ ಹಾಗಿದ್ರು ಹೀಗಿದ್ರು ಅಂತ ನಾವೇನ್ ಹೇಳ್ತೀವಿ, ಅದೇ ಒಳ್ಳೆಯತನ ಇವತ್ತು ಇಟ್ಕೊಂಡು ನಾವು ಈ ರಾಜ್ಯವನ್ನ ಕಾಪಾಡಬೇಕು ಅನ್ನುವಂಥದ್ದನ್ನ ಈ ಒಂದು ರಾಜ್ಯೋತ್ಸವದ ಸಂದರ್ಭದಲ್ಲಿ ನಾವು ಪ್ರತಿಯೊಬ್ಬರು ಕೂಡ ಆಲೋಚನೆ ಮಾಡಬೇಕಾಗಿದೆ, ಚಿಂತನೆ ಮಾಡಬೇಕಾಗಿದೆ. ಇವತ್ತು ವಿದ್ಯಾರ್ಥಿಗಳು ಬಹಳ ಚಿಕ್ಕ ವಯಸ್ಸಿನಲ್ಲಿ ಏನೋ ಒಂದು ಸ್ವಲ್ಪ ತಂದೆ ತಾಯಿ ಏನೋ ಕೊಡಿಸ್ಲಿಲ್ಲ ಅನ್ನೋದಕ್ಕೋ ಅಥವಾ ಮತ್ತೇನೋ ಒಂದು ಸಣ್ಣ ತಪ್ಪಾದ್ರೆ ಆತ್ಮಹತ್ಯೆ ಮಾಡ್ಕೊಳ್ಳೋದನ್ನ ನೋಡ್ತಾ ಇದ್ದೀವಿ. ಮಹಿಳೆಯರ ಮೇಲೆ ಅತ್ಯಾಚಾರ, ಯಾವ್ಯಾವ ದಿಕ್ಕಿನಲ್ಲಿ ನೋಡಿದ್ರು ಕೂಡ ನಮ್ಗೆ ಒಳ್ಳೇದಕ್ಕಿಂತಲೂ ಒಳ್ಳೇದಿದೆ. ಆದ್ರೆ ಅದರ ಜೊತೆಗೇನೆ ಬೆಳೆಯ ಜೊತೆ ಕಳೆ ಬೆಳೆಯುತ್ತಲ್ಲ, ಆ ರೀತಿ ಕಳೆಯನ್ನ ಕಿತ್ತು ಹಾಕಿಬಿಟ್ರೆ ನಾವು ನಮ್ಮ ರಾಜ್ಯವನ್ನ ನಾವು ಬಹಳ ಸುರಕ್ಷಿತವಾಗಿ ಇಟ್ಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಇಲ್ಲಿ ಇವತ್ತು ಪರಿಸರವನ್ನ ಕಾಪಾಡ್ಕೋಬೇಕಂದ್ರೆ ಮರಗಳು ಕಡಿತಾ ಇದ್ದೀವಿ, ಮರಳುಗಾರಿಕೆ ನಡೀತಾ ಇದೆ, ಗಣಿಗಾರಿಕೆ ನಡೀತಾ ಇದೆ, ಮಹಿಳೆಯರ ಮೇಲೆ ದೌರ್ಜನ್ಯ ನಡೀತಾ ಇದೆ, ಮತ್ತೆ ಭಾಷೆಯನ್ನ ನಾವು ಮರ್ತಿದ್ದೀವಿ. ಪ್ರತಿಯೊಬ್ಬರು ಕೂಡ ಇವತ್ತು ಹೋಟೆಲ್ಗಳಲ್ಲಿ ಕೂಡ ಎಲ್ಲಿ ಕೂಡ ಅನ್ನ ಕೊಡ್ರಿ ಅನ್ನಲ್ಲ, ರೈಸ್ ಅಂತೀವಿ. ಎಷ್ಟೋ ಶಬ್ದಗಳು, ಕನ್ನಡದ ಶಬ್ದಗಳು ಹೋಗ್ತಾ ಇದ್ದಾವೆ. ಬೇರೆ ಭಾಷೆ ಕಲಿಬಾರ್ದು ಅಂತಲ್ಲ, ಎಲ್ಲಾ ಭಾಷೆಗೂ ಗೌರವ ಇದೆ, ಎಲ್ಲಾ ಭಾಷೆಗೂ ಮಾನ್ಯತೆ ಇದೆ. ಆದ್ರೆ ಕರ್ನಾಟಕದಲ್ಲಿ ಕನ್ನಡ ಭಾಷೆಗೆ ನಾವು ಹೆಚ್ಚು ಒತ್ತು ಕೊಡಬೇಕಾಗಿದೆ. ಅದ್ರ ಜೊತೆ ಬೇರೆ ಬೇರೆ ಭಾಷೆಯನ್ನ ಕಲಿತು ನಾವು ನಮ್ಮ ಈ ಒಂದು ಅಭಿವೃದ್ಧಿ ಪಥದಲ್ಲಿ ಸಾಗಬೇಕಾಗಿದೆ. ಆದ್ರಿಂದ ನಾನು ಈಗ ಸೋಮಶೇಖರ್ ಅವರು ಸಾಕಷ್ಟು ಸಮಯ ತಗೊಂಡಿದ್ದಾರೆ, ಇಲ್ಲಿ ಕೂಡ ಮಾತಾಡುವ
ಒಂದು ಹೆಮ್ಮೆಯ ಸಂಗತಿ ಅಂತ ನಾವೆಲ್ಲರೂ ಹೇಳ್ಬೋದು. ಪ್ರತಿ ವರ್ಷ 1 ನವೆಂಬರ್ ತಮ್ಮೆಲ್ಲರಿಗೂ ಗೊತ್ತಿದ್ದಂಗೆ ಕರ್ನಾಟಕ ರಾಜ್ಯದಲ್ಲಿ ಅದ್ದೂರಿಯಾಗಿ ಎಲ್ಲ ಜಿಲ್ಲೆಗಳಲ್ಲಿ, ಎಲ್ಲ ತಾಲೂಕುಗಳಲ್ಲಿ, ಗ್ರಾಮ ಮಟ್ಟದಲ್ಲಿ ಎಲ್ಲರೂ ಒಂದು ವಿಜೃಂಭಣೆಯಿಂದ ಈ ಕರ್ನಾಟಕ ರಾಜ್ಯೋತ್ಸವ ಆಚರಣೆ ಮಾಡ್ತಾರೆ. ವಿಶೇಷವಾಗಿ ನಮ್ಮ ಭಾಗದಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ ಒಂದು ಕರ್ನಾಟಕ ರಾಜ್ಯೋತ್ಸವಕ್ಕೆ ನಮ್ಮ ಬೆಳಗಾವಿ ಜಿಲ್ಲೆಯ ಒಂದು ಪ್ರಸಿದ್ಧವಾಗಿದೆ. ಕರ್ನಾಟಕ ಒಂದು ಬೆಳಗಾವಿ ನಗರದಲ್ಲಿ ಇದ್ದಂಥ ಒಂದು ಚೆನ್ನಮ್ಮ ಸರ್ಕಲ್ನಲ್ಲಿ ಸುಮಾರು 4ರಿಂದ 5 ಲಕ್ಷ ಜನ ಸೇರಿ ಆ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಅವರು ಮಾಡ್ತಾರೆ. ಅಷ್ಟೊಂದು ಒಂದು ಕನ್ನಡಿಗರ ಅಭಿಮಾನ ಆ ಒಂದು ಬೆಳಗಾವಿ ಜಿಲ್ಲೆ ಆಗಿರ್ಬೋದು, ಎಲ್ಲ ಕಡೆ ಒಂದು ಅದ್ದೂರಿಯಾಗಿ ನಡೆಯುವಂಥ ಒಂದು ಪದ್ಧತಿ ನಡೀತಾ ಇದೆ. ಅದಕ್ಕೆ ಇದೇ ರೀತಿ ನಾವೆಲ್ಲರೂ ಕನ್ನಡದ ಅಭಿಮಾನ ಆಗಿರ್ಬೋದು, ನಾವು ಆಗಿರ್ಬೋದು, ನಮ್ಮ ಮುಂದಿನ ಪೀಳಿಗೆ ಕನ್ನಡ ಒಂದು ಸಾಹಿತ್ಯ ಆಗಿರ್ಬೋದು, ಸಂಸ್ಕೃತ ಆಗಿರ್ಬೋದು, ಒಂದು ಕಲೆ ಆಗಿರ್ಬೋದು, ಮತ್ತು ಅದೇ ರೀತಿ ನಮ್ಮ ನೆಲ ಜಲ ಒಂದು ವಿಷಯ ಬಂದಾಗ ನಾವೆಲ್ಲರೂ ಒಗ್ಗಟ್ಟಾಗಿರಬೇಕು. ನಮ್ಮ ಮಕ್ಕಳಿಗೆ ನಮ್ಮ ಭಾಷೆಯ ಒಂದು ಮಹತ್ವ ನಾವೆಲ್ಲರೂ ಕಲಿಸಬೇಕಾಗಿದೆ. ಅದಾಗಬೇಕಂದ್ರೆ ನಾವು ಹೆಚ್ಚಾನೆಚ್ಚು ನಮ್ಮ ಮಕ್ಕಳಿಗೆ ಕನ್ನಡದಲ್ಲಿ ಮಾತಾಡುವಂತೆ ನಾವು ಒಂದು ರೂಢಿ ಹಾಕೊಳ್ಬೇಕಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸುತ್ತೇನೆ. ಅದೇ ರೀತಿ ಹೆಚ್ಚಾನೆಚ್ಚು ಮಕ್ಕಳು ಕೂಡ ಒಂದು ಸರ್ಕಾರಿ ಶಾಲೆಗೆ ಹೋಗೋದ್ರಿಂದ ಹೆಚ್ಚಾನೆಚ್ಚು ಒಂದು ಒಳ್ಳೆಯ ಒಂದು ಮಾರ್ಗದರ್ಶನದಲ್ಲಿ ಅವರು ಬೆಳೀತಾರೆ. ತಂದೆ ತಾಯಿ ತಮ್ಮ ಆಶೀರ್ವಾದ ಕೂಡ.
ಬೇಕು ಅಂತಕ್ಕಂಥ ಕನಸನ್ನು ಇಟ್ಕೊಂಡು ಆ ನಿಟ್ಟಿನಲ್ಲಿ ತುಂಬಾ ಶ್ರಮ ಹಾಕಿ ಆ ಒಂದು ಆ ಸಾಕಾರಕ್ಕೆ ಶ್ರಮಿಸ್ತಕ್ಕಂಥ ಒಂದು ಕೆಲಸವನ್ನ ಕೃಷ್ಣಮೂರ್ತಿ ಅವರು ಮಾಡ್ತಾ ಇದ್ದಾರೆ. ಇವರು ಈ ಒಂದು ಐಡಿಯಾವನ್ನ ಸರ್ಕಾರದ ಜೊತೆ ಚರ್ಚೆ ಮಾಡಿದಾಗ ಇದುವರೆಗೂ ಸಹ ವಿಧಾನಸೌಧದ ಆವರಣದಲ್ಲಿ ಭುವನೇಶ್ವರಿ ಪ್ರತಿಮೆನೇ ಇರಲಿಲ್ಲ. ಬೇರೆ ಬೇರೆ ಸಾಧಕರು, ಗಣ್ಯರು, ಸ್ವಾತಂತ್ರ್ಯ ಹೋರಾಟಗಾರರು, ಮತ್ತೆ ಸಂವಿಧಾನ ಶಿಲ್ಪಿ ಪ್ರತಿಮೆಗಳು ಅಲ್ಲಿ ಸ್ಥಾಪಿಸಲಾಗಿದೆ. ಆದ್ರೆ ಭುವನೇಶ್ವರಿ ಪ್ರತಿಮೆಯನ್ನ ಇದೇ ಫಸ್ಟ್ ಟೈಮು ಬಹುಶಃ ಮುಂದಿನ ತಿಂಗಳು ವಿಧಾನಸೌಧದ ಆವರಣದಲ್ಲಿ ಅನಾವರಣಗೊಳ್ತಾ ಇದೆ. ಅದಕ್ಕೆ ಮೂಲ ಕಾರಣಕರ್ತರು ನಮ್ಮ ಕೃಷ್ಣಮೂರ್ತಿ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಯಾಕೆಂದ್ರೆ ಅವರು ಆ ಕಾನ್ಸೆಪ್ಟ್ ಅವ್ರು ಯಾವಾಗ ಕನ್ನಡ ಮತ್ತು ಸಂಸ್ಕೃತಿ ಸಚಿವರನ್ನು ಭೇಟಿ ಮಾಡಿ ಭುವನೇಶ್ವರಿ ದೇವಸ್ಥಾನ ಕಟ್ಟಬೇಕು ಅಂದಾಗ ನಮ್ಮ ವಿಧಾನಸೌಧದ ಆವರಣದಲ್ಲೇ ಒಂದು ಪ್ರತಿಮೆ ಇಲ್ಲ ಭುವನೇಶ್ವರಿದು, ಇದನ್ನ ಮಾಡೋಣ ಅಂತೇಳಿ ಅವರು ಆ ಒಂದು ಕಾರ್ಯಪ್ರವೃತ್ತರಾಗಿದ್ದಾರೆ. ಹಾಗಾಗಿ ಆ ತರ ಹೊಸ ಪರಿಕಲ್ಪನೆಗಳನ್ನ ಇಟ್ಕೊಂಡು ಕನ್ನಡ ಸೇವೆ ಮಾಡ್ತಕ್ಕಂತ ಕೆಲಸವನ್ನ ಮಾಡ್ತಿದ್ದಾರೆ. ಹಾಗೆ ಗಿರಿಜಾ ಮೇಡಮ್ ಸಹ ಅವರಿಗೆ ಅವರ ಕಾರ್ಯಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸಿ ಅವರಿಗೆ ಹೆಗ್ಲನ್ನ ಕೊಟ್ಟು ಕನ್ನಡ ಸೇವೆಯನ್ನ ಮಾಡ್ತಿದ್ದಾರೆ. ಹಾಗಾಗಿ ಅವರಿಗೆಲ್ಲರಿಗೂ ಸಹ ಇನ್ನಷ್ಟು ಶಕ್ತಿಯನ್ನ ಚನ್ನಗಿರಿ ನೆಲದಿಂದ ತುಂಬಬೇಕು. ಯಾಕೆಂದ್ರೆ ಬೆಂಗಳೂರಲ್ಲಿ ಕನ್ನಡ ಸೇವೆಯನ್ನ ಮಾಡೋದು ಅಂತಂದ್ರೆ ಸಾಮಾನ್ಯವಾದ ಮಾತಲ್ಲ. ಅವರು ಮೂಲತಃ ಚನ್ನಗಿರಿ ತಾಲೂಕಿನವರೇ ಆಗಿರೋದ್ರಿಂದ ಅವರಿಗೆ ಚನ್ನಗಿರಿ ಜನತೆ ಇನ್ನಷ್ಟು ಶಕ್ತಿಯನ್ನ ತುಂಬಿದ್ರೆ ಎಲ್ಲಾ ರೀತಿಯಿಂದಲೂ.
ಕನ್ನಡ ಸಂಘಟನೆಗಳು ಸಾಕಷ್ಟು ಇದ್ದಾವೆ. ಎಲ್ಲ ಸಂಘಟನೆಗಳು ಒಂದು ವೇದಿಕೆಗೆ ಬಂದರೆ ಒಳ್ಳೆಯದು ಅನ್ನೋದು ನನ್ನ ಅಭಿಪ್ರಾಯ. ವಿಶೇಷವಾಗಿ ಈ ಒಂದು ಸಂಘಟನೆಗೆ ರಾಜ್ಯಾಧ್ಯಕ್ಷ ನಮ್ಮ ತಾಲೂಕಿನವರಾಗಿರೋದ್ರಿಂದ ಇಲ್ಲಿ ವಿವಿಧ ಸಂಘಟನೆಯ ಎಲ್ಲ ಪದಾಧಿಕಾರಿಗಳನ್ನು, ವಿವಿಧ ಕನ್ನಡ ಸಂಘಟನೆಗಳ ಎಲ್ಲ ಪದಾಧಿಕಾರಿಗಳು ಒಂದು ವೇದಿಕೆಗೆ ತರ್ತಕ್ಕಂಥ ಕೆಲಸವನ್ನ ನೀವೆಲ್ಲ ಮಾಡಬೇಕು. ಹಾಗಾದ್ರೆ ಇನ್ನೂ ಕೂಡ ಈ ಸಮಾರಂಭ ಇನ್ನೂ ಹೆಚ್ಚು ವಿಜೃಂಭಣೆಯಿಂದ ಆಚರಣೆ ಆಗಲಿಕ್ಕೆ ಸಹಕಾರಿ ಆಗ್ತದೆ. ಮುಂಚೆ ಕೇಳಿದ್ರೆ ನಾನು ಹೇಳ್ತಿದ್ದೆ ಅಂತ ಹೇಳ್ತಾ, ಇವತ್ತು ಈ ನಾಡಿನಲ್ಲಿ ಕನ್ನಡ ಭಾಷೆಯ ಬಗ್ಗೆ ಹೋರಾಟ ಮಾಡ್ತಕ್ಕಂಥ ಅನಿವಾರ್ಯತೆ ಏನಿಲ್ಲ. ನಾಡಿನಲ್ಲಿ ಭಾಷಾಭಿಮಾನ ಜಾಸ್ತಿ ಇದೆ. ಗಡಿನಾಡಿನಲ್ಲಿ ಬೆಳಗಾಮು ಕೆಲವು ಕಡೆ ಸ್ವಲ್ಪ ಒತ್ತಡ ಇದೆ ಅಕ್ಕಪಕ್ಕ ರಾಜ್ಯಗಳು ಬಿಟ್ಟರೆ, ಬೆಂಗಳೂರಿನಲ್ಲಿ ಕೂಡ ಇದೆ ಬಿಟ್ಟರೆ ಮಧ್ಯ ಕರ್ನಾಟಕದಲ್ಲಿ ಯಾವುದೇ ರೀತಿಯ ಒತ್ತಡಗಳು ಇಲ್ಲ. ಈ ಭಾಷೆ ಸುಲಲಿತವಾಗಿ ಬಹಳ ಸಂಪತ್ಭರಿತವಾಗಿ ಈ ಭಾಷೆ ಬೆಳೀತಾ ಇದೆ. ಈ ದೇಶದಲ್ಲಿ ಅತಿ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿಗೆ ಪುರಸ್ಕೃತರಾಗಿರ್ತಕ್ಕಂಥವ್ರು ಈ ನಾಡಿನಲ್ಲಿದ್ದಾರೆ. ಕನ್ನಡ ನಾಡಿನವರು ಅಂತ ಹೇಳ್ಕೊಳ್ತಕ್ಕಂಥದ್ದು ಹೆಮ್ಮೆ. ಅದರಲ್ಲಿ ವಿಶೇಷವಾಗಿ ಸಾಕಷ್ಟು ದಾರ್ಶನಿಕರಿದ್ದಾರೆ. ಈ ಹಿಂದೆ ಹೆಂಗೆ ಈ ದೇಶ ವಿವಿಧ ಸಾಮ್ರಾಜ್ಯಗಳನ್ನ ಆಳ್ತಾ ಇದ್ರು ರಾಜಾದಿರಾಜರುಗಳು, ಎಲ್ಲರೂ ಕೂಡ ಮಹತ್ ಸಾಧನೆ ಮಾಡಿರ್ತಕ್ಕಂಥ ರಾಜರುಗಳು ಇರ್ತಕ್ಕಂಥ ಈ ನಾಡು. ಅದರ ಜೊತೆಗೆ ಜಗಜ್ಯೋತಿ ಬಸವಣ್ಣವರು, ಸಮಾಜದ ನಿರ್ಮಾಣದ ಕನಸನ್ನು ಕಂಡಂತ ಜಗಜ್ಯೋತಿ ಬಸವೇಶ್ವರ ವೇದಿಕೆ ಮೇಲೆ ಪ್ರಸ್ತಾಪ ಮಾಡಿದರು. ಜಗಜ್ಯೋತಿ ಬಸವಣ್ಣವ್ರನ್ನ ಕಂಡಂತ ಧೀಮಂತ ನಾಡು ಈ ನಾಡು. ಈ ನಾಡಿನಲ್ಲಿ ನಾವೆಲ್ಲ ಹುಟ್ಟಿದೀವಿ ಅನ್ನೋದೇ ಒಂದು ನಮ್ಮ ಹೆಮ್ಮೆ. ಭಾಷೆಯನ್ನ ಬೆಳೆಸಬೇಕಾಗಿದೆ. ಬೇರೆ ಭಾಷೆ ಬೇಕು ನಮಗೆ, ಅವಶ್ಯಕತೆ ಇದೆ. ಯಾಕೆಂದ್ರೆ ನಾವು ನಮ್ಮ ಇದರಲ್ಲೇ ನಾವು ನೀರು ಕುಡಿಲಿಕ್ಕಾಗಲ್ಲ. ನಾವು ನಮ್ಮ ಭಾಷೆಯನ್ನ ಪ್ರೀತಿಸಬೇಕು, ಎಲ್ಲ ಭಾಷೆಯನ್ನ ಆಚರಿಸ್ಬೇಕು, ಎಲ್ಲ ಭಾಷೆಯನ್ನ ಕಲಿಸ್ಬೇಕು. ಹೆಂಗೆ ಈ ನಮ್ಮ ವಿವೇಕಾನಂದರು ಹೇಳಿದ್ರು, ಸರ್ವಧರ್ಮವನ್ನ ಪ್ರೀತಿಸು, ನಮ್ಮ ಧರ್ಮದಲ್ಲಿ ಜೀವಿಸು ಅಂತ. ಆ ರೀತಿ ಎಲ್ಲ ಭಾಷೆಯನ್ನ ಕಲಿಬೇಕು, ಅವು ಮಾಧ್ಯಮ ನಮಗೆ. ಆದ್ರೆ ನಮ್ಮ ಭಾಷೆ ಶ್ರೀಮಂತ ಭಾಷೆಯನ್ನ ನಾವು ಆನಂದಿಸ್ಬೇಕು, ನಮ್ಮ ಜೀವನದಲ್ಲಿ ಅದನ್ನ ಬೆಳೆಸ್ತಕ್ಕಂಥ ಕೆಲಸ ಮಾಡ್ಬೇಕಂತ ಹೇಳ್ತಾ ಚನ್ನಗಿರಿ ತಾಲೂಕಿನ ಜನತೆಗೆ ಏನ್ ಜಾಸ್ತಿ ಹೇಳ್ಕೊಡ್ತಕ್ಕಂಥದ್ದು.
ಸಮಿತಿಯ ಪದಾಧಿಕಾರಿಗಳನ್ನ ಸನ್ಮಾನಿಸುವಂತಹ ಸಮಯ. ಸರ್ದಾರ್ ಅಹಮದ್ ತಾಲೂಕು ಗೌರವಾಧ್ಯಕ್ಷರು.